24,259ನ್ನು ಸಮೀಪದ 100ರ ಪೂರ್ಣಾಂಕವಾಗಿ ಬರೆಯಿರಿ. ಈ ತರಹದ ಲೆಕ್ಕಗಳನ್ನು ನೇರವಾಗಿ ಮಾಡಬಹುದು. ಆದರೆ ಸಮೀಪದ 100ರ ಪೂರ್ಣಾಂಕವಾಗಿ ಇದನ್ನು ಬರೆಯುವುದೆಂದರೆ ಏನು ಅಂತ ಅರ್ಥ ಮಾಡಿಕೊಳ್ಳಬೇಕು. ಅದಕ್ಕೆ ಸಂಖ್ಯಾರೇಖೆಯನ್ನು ಬರೆಯುತ್ತೇನೆ ಮತ್ತೆ ಅದರ ಮೇಲೆ ನೂರುಗಳನ್ನು ಗುರುತು ಮಾಡುತ್ತೇನೆ. ಈಗ ಇಲ್ಲಿ 24,000 ಇದೆ ಅಂತ ಇಟ್ಕೊಳ್ಳೋಣ. ಇದು 24,100 ಅಂತ ಇಟ್ಕೊಳ್ಳಿ. ಮತ್ತೆ ನಾವು 24,200ಕ್ಕೆ ಹೋಗೋಣ. 24,300ಕ್ಕೆ, 24,400ಕ್ಕೆ ಹೀಗೇ ಹೋಗೋಣ. ನಾನು ಸಂಖ್ಯಾರೇಖೆಯ ಮೇಲೆ ಕೇವಲ ನೂರುಗಳನ್ನು ಮಾತ್ರ ಗುರುತು ಹಾಕಿದ್ದು ಏಕೆ ಅಂತ ನಿಮಗೆ ಅರ್ಥವಾಗಿರಬಹುದು. ನಾನು ಪ್ರತಿ ನೂರನ್ನು ಹೆಚ್ಚಿಸುತ್ತಾ ಹೋಗ್ತಾ ಇದ್ದೀನಿ. ಈಗ ಇಲ್ಲಿ 24,259 ಎಲ್ಲಿದೆ? ನಾವು ಸಂಖ್ಯಾರೇಖೆಯನ್ನು ನೋಡಿದಾಗ ಇದು 24,200ಕ್ಕಿಂತ ಹೆಚ್ಚು, 24,300ಕ್ಕಿಂತ ಕಡಿಮೆ ಇದೆ ಅಂತ ಗೊತ್ತಾಗುತ್ತೆ. ಇದು 259 ಅಂದರೆ 59. ಇಲ್ಲಿರುವ ಅಂತರ 100 ಆಗಿದ್ದರೆ 59 ಇಲ್ಲಿದೆ ನೋಡಿ. ಅಲ್ಲೇ ನಮ್ಮ ಸಂಖ್ಯೆ ಇರೋದು. ಅದು 24,259. ಅಂದ್ರೆ ಸಮೀಪದ 100ರ ಪೂರ್ಣಾಂಕವಾಗಿ ಬರೆಯಿರಿ ಅಂತ ನಿಮ್ಗೆ ಹೇಳಿದಾಗ ಇಲ್ಲಿ 100ರ ಯಾವುದಾದರೂ ಹೆಚ್ಚಿನ ಸಂಖ್ಯೆಗೆ ಪೂರ್ಣಾಂಕವಾಗಿ ಬರೆಯಿರಿ ಅಥವಾ ಅದು ಯಾವ 100ಕ್ಕೆ ಹೆಚ್ಚು ಹತ್ತಿರವಿದೆಯೋ ಅದನ್ನು ಬರೆಯಿರಿ ಎಂದರ್ಥ. ಇಲ್ಲಿ ನೋಡಿದರೆ ಇದು 24,200ಕ್ಕಿಂತ 24,300ಕ್ಕೆ ಹತ್ತಿರವಿದೆ. ಅದಕ್ಕೆ ಈ ಸಂಖ್ಯೆಯನ್ನ ಸಮೀಪದ 100ರ ಪೂರ್ಣಾಂಕವಾಗಿ ಬರೆದಾಗ ಅದು 24,300 ಆಗುತ್ತೆ. ಅಂದರೆ ನೀವು ಅದನ್ನ ಸಮೀಪದ 100ರ ಪೂರ್ಣಾಂಕವಾಗಿ ಬರೆದರೆ ಉತ್ತರ 24,300 ಆಗುತ್ತೆ. ಸಮೀಪದ 100ರ ಪೂರ್ಣಾಂಕವಾಗಿ ಅಂದರೆ ಇದೇನೆ. ಹತ್ತಿರದ 100 ಎಂದರೆ 24,300. ಆದರೆ ನೀವು ಪ್ರತಿ ಬಾರಿ ಈ ತರಹದ ಲೆಕ್ಕ ಮಾಡುವಾಗಲೂ ಸಂಖ್ಯಾರೇಖೆಯನ್ನು ಬರೆದು ಇಷ್ಟೆಲ್ಲ ಮಾಡಬೇಕಾಗಿಲ್ಲ. ಇದಕ್ಕಿಂತ ಸುಲಭವಾದ ವಿಧಾನ ಅಂದ್ರೆ, ಇರಿ, ಪುನಃ ಈ ಸಂಖ್ಯೆಯನ್ನ ಬರೆದುಕೊಳ್ತೀನಿ. 24,259. ಇದನ್ನ ಸಮೀಪದ 100ರ ಪೂರ್ಣಾಂಕವಾಗಿ ಬರೆಯಬೇಕು. ಅದಕ್ಕೆ 100ರ ಸ್ಥಾನವನ್ನು ನೋಡಿ. ಇಲ್ಲಿರೋದು 100ರ ಸ್ಥಾನ. ಯಾವುದೇ ಸಂಖ್ಯೆಯನ್ನ ಸಮೀಪದ 100ರ ಪೂರ್ಣಾಂಕವಾಗಿ ಬರೆಯಬೇಕಾದರೆ 100ರ ಸ್ಥಾನ ಆದ ಮೇಲೆ ಕೇವಲ ಸೊನ್ನೆಗಳು ಬೇಕು. ಅಂದ್ರೆ ಯಾವ ಸ್ಥಾನಕ್ಕೆ ಪೂರ್ಣಾಂಕವಾಗಿ ಬರೆಯುತ್ತೀರೋ ಅದಕ್ಕಿಂತ ಹಿಂದಿನ ಒಂದು ಸ್ಥಾನವನ್ನು ನೋಡಿ. ಇದು 100ರ ಸ್ಥಾನ. ಅದಕ್ಕೆ ಇಲ್ಲಿರುವ 5ನ್ನು ನೋಡಿ. ಈ ಸಂಖ್ಯೆ 5 ಅಥವಾ ಹೆಚ್ಚಿದ್ರೆ, ಅದು 5, 6, 7, 8 ಅಥವಾ 9 ಆಗಿದ್ರೆ ಅದನ್ನ ಮುಂದಿನ 100ರ ಪೂರ್ಣಾಂಕವಾಗಿ ಬರೀಬೇಕು. ಅಂದರೆ 5 ಅಥವಾ ಅದಕ್ಕಿಂತ ಹೆಚ್ಚಿದ್ದರೆ ಅದನ್ನು ಮುಂದಿನ 100ರ ಪೂರ್ಣಾಂಕವಾಗಿ ಬರೆಯುತ್ತೇವೆ. ಈಗ ಇಲ್ಲಿ ಮುಂದಿನ ಪೂರ್ಣಾಂಕಕ್ಕೆ ಬರೆಯುವುದು ಅಂದರೆ ಇದು 5 ಅಥವಾ ಹೆಚ್ಚು. ಅದಕ್ಕೆ ನಾವು 24,000ಕ್ಕೆ ಹೋಗ್ತೀವಿ. 24,000. ಮತ್ತೆ ನಾವು ಸಮೀಪದ ಮುಂದಿನ ಪೂರ್ಣಾಂಕವಾಗಿ ಬರೆಯುತ್ತಿರುವುದರಿಂದ ಈ ಎರಡನ್ನ 3 ಮಾಡ್ತೀವಿ. ಅದನ್ನ 1ರಿಂದ ಹೆಚ್ಚಿಸ್ತೀವಿ. ಅದಕ್ಕೆ 24,300 ಆಗುತ್ತೆ. ಸಮೀಪದ ಮುಂದಿನ ಪೂರ್ಣಾಂಕವಾಗಿ ಬರೆಯುವುದು ಎಂದರೆ ಇದೇ.
ಮತ್ತೆ ಇದರ ಬಗ್ಗೆ ಇನ್ನೊಂದು ಉದಾಹರಣೆ ನೋಡೋಣ. 24,249 ಇದನ್ನು ಸಮೀಪದ 100ರ ಪೂರ್ಣಾಂಕವಾಗಿ ಬರೆಯಬೇಕು. ಮೊದಲು 10ರ ಸ್ಥಾನವನ್ನು ನೋಡೋಣ. ಇದು ಬಲಕ್ಕೆ ಒಂದು ಸ್ಥಾನ. ಇದು 5ಕ್ಕಿಂತ ಹೆಚ್ಚಲ್ಲ. ಅದಕ್ಕೆ ಇದನ್ನ ಹಿಂದಿನ ಪೂರ್ಣಾಂಕವಾಗಿ ಬರೆಯೋಣ. ಇದನ್ನ ಹಿಂದಿನ ಪೂರ್ಣಾಂಕವಾಗಿ ಬರೆಯುವಾಗ ಎಚ್ಚರಿಕೆ ವಹಿಸಿ. ಇದನ್ನ 2ಕ್ಕಿಂತ ಕಡಿಮೆ ಮಾಡಬೇಕೆಂದಿಲ್ಲ. ಇಲ್ಲಿ ಕೇವಲ 2 ಇದೆ ಅಂದರ್ಥ. ಅದರ ನಂತರ ಇರೋದನ್ನೆಲ್ಲ ತೆಗೆದ್ಬಿಡಿ. ಆಗ ಅದು 24,200 ಆಗುತ್ತೆ. ಹಿಂದಿನ ಪೂರ್ಣಾಂಕವಾಗಿ ಬರೆಯುವ ವಿಧಾನ ಇದು. ಸಮೀಪದ ಮುಂದಿನ ಪೂರ್ಣಾಂಕವಾಗಿ ಬರೆದಾಗ ಅದು 24,300 ಆಗುತ್ತೆ. 24,249 ಇಲ್ಲಿ ಎಲ್ಲೋ ಕೂತಿರುತ್ತೆ. ಅದು 24,200ಕ್ಕೆ ಹೆಚ್ಚು ಹತ್ತಿರವಾಗಿರುತ್ತದೆ. ಹಿಂದಿನ ಸಂಖ್ಯೆಗೆ ಸಮೀಪದ ಪೂರ್ಣಾಂಕವಾಗಿ ಬರೆದಾಗ 24,200 ಸಮೀಪದ 100ರ ಸಂಖ್ಯೆ ಆಗುತ್ತೆ. 24,259ನ್ನು ಸಮೀಪದ 100ರ ಪೂರ್ಣಾಂಕವಾಗಿ ಬರೆದಾಗ ಅದು 24,300 ಆಗುತ್ತೆ.